ವಾಟರ್ ಸಪ್ಲೈ ಎಲ್ಲ ಏನ್ ಮಾಡೋಣ ಅಂತ ತಗೊಂಡು. ಹಾ, ನಾವೇನು ಹೋದ್ ಸತಿ ನೋಡಿದ್ವಲ್ಲ ನೀರಿನ ಫೋರ್ಸು, ಅದೇನು ಇಲ್ಲೇ ಇಲ್ಲ ಇದ್ರ ಮುಂದೆ ನೋಡಿ. ಹ್ಮ್ ಹಳೆ ಬ್ರಿಡ್ಜ್ ಹೊಸ. ಎಲ್ಲರಿಗೂ ನಮಸ್ಕಾರ. ಇದೇ ಹದಿನೈದು ದಿನದ ಕೆಳಗೆ ನಾನು ಹರಿಹರದಲ್ಲಿ ಬಂದು ಹರಿಹರ ಬ್ರಿಡ್ಜು ಮತ್ತೆ ಹೊಳೆನ ತೋರಿಸಿದ್ದೆ. ಈಗ ಮತ್ತೆ ನೀರಿನ ಮಟ್ಟ ಜಾಸ್ತಿ ಇದೆ, ಹೋದ್ ಸತಿಗಿಂತ ತುಂಬ ಜಾಸ್ತಿ ಇದೆ. ಸೊ ಅದಕ್ಕೆ ಇವತ್ತೊಂದಿನ ಮಾಡಿ ತೋರ್ಸೋಣ ಅಂತ ಬಂದಿದ್ದೀನಿ. ನಮ್ಮ ಆಫೀಸಲ್ಲಿ ಕೊಲೀಗಿದ್ದಾರೆ, ಅವ್ರು ಹೇಳಿದ್ದಕ್ಕೆ ಅವ್ರ ಜೊತೆ ಕರ್ಕೊಂಬಂದಿದ್ದೀನಿ ನನ್ನ ಜೊತೆಗೆ ಅವ್ರನ್ನ. ಅವರಿಂದನೇ ಗೊತ್ತಾಗಿದ್ದು. ಸೊ ಅವ್ರನ್ನೂ ಸಹ ಕರ್ಕೊಂಬಂದಿದ್ದೀನಿ. ಈಗ ತೋರಿಸ್ತೀನಿ ನಿಮಗೆ ನಾನು. ಬಟ್ ಲಾಸ್ಟ್ ಟೈಮ್ಗಿಂತ ಈ ಸತಿ ಇನ್ನೂ ಭಾಳ ಜನ ಇದ್ದಾರೆ. ಲಾಸ್ಟ್ ಟೈಮ್ ನಾನು ನೋಡಿದ ಜನದಲ್ಲಿ ಒಂದು ಟೆನ್ ಟೈಮ್ಸ್ ಜಾಸ್ತಿ ಆಗಿದ್ದಾರೆ ನೋಡಿ ಈ ಸತಿ. ನೀವು ನೋಡ್ಬೋದು ಜನ ಎಷ್ಟೊಂದು ಜನ ಇದ್ದಾರೆ ಇಲ್ಲಿ. ಲಾಸ್ಟ್ ಟೈಮ್ ಇಲ್ಲೆಲ್ಲ ಫುಲ್ ಖಾಲಿ ಇತ್ತು. ಇಲ್ಲೆಲ್ಲ ಖಾಲಿ ಜಾಗದಲ್ಲೆಲ್ಲ ಈಗೆಲ್ಲ ವೆಹಿಕಲ್ಸ್ ಎಲ್ಲ ನಿಲ್ಸಿದ್ದಾರೆ. ಮುಂಚೆ ಇಲ್ಲೆಲ್ಲ ಖಾಲಿ ಇತ್ತು, ಬರೀ ವೆಹಿಕಲ್ಸ್ ಜನನೇ ಕಾಣ್ತಿದ್ದಾರೆ ಈ ಸತಿ. ಮತ್ತೆ ಕೆಳಗಡೆಯಿಂದ ಹೋಗೋ ಚಾನ್ಸ್ ಇತ್ತು ಹೋದ್ ಸತಿ ಎಲ್ಲ, ಬಟ್ ಈ ಸತಿ ಎಲ್ಲ ನೀರು ಜಾಸ್ತಿ ಇದೆ ಅಲ್ಲಿ. ಸೊ ಇಲ್ಲಿ ಬ್ಯಾರಿಕೇಡ್ಸ್ ಹಾಕಿದ್ದಾರೆ, ಕೆಳಗೆ ಹೋಗೋಕೆ ಆಗಲ್ಲ. ಮುಂಚೆ ಎಲ್ಲ ಲಾಸ್ಟ್ ಟೈಮ್ ಹೋದಾಗ ಇಲ್ಲೆಲ್ಲ ಬಿಟ್ಟಿದ್ರು, ಇಲ್ಲಿಂದನೇ ಹೋಗಿದ್ವಿ. ಬಟ್ ಈ ಸತಿ ಹೋಗೋಕ್ಕಾಗಲ್ಲ. ನೋಡ್ಬೋದು ಇಲ್ಲಿಂದನೇ ಎಷ್ಟೊಂದು ನೀರಿನ ಮಟ್ಟ ಕಾಣಿಸ್ತಿದೆ. ನಾವು ಹೋದ್ ಸತಿ ಅಲ್ಲೆಲ್ಲ ಹೋಗಿದ್ವಿ, ಕೆಳಗೆಲ್ಲ ಹೋಗಿದ್ವಿ ಅಲ್ವಾ, ಈಗ ಹೋಗೋಕ್ಕಾಗಲ್ಲ. ಒಂಥರ ಇದು ಪಿಕ್ನಿಕ್ ಸ್ಪಾಟ್ ಮಾಡಿ ಯಾರು ಇದನ್ನ. ಭಾಳ ಜನ ಬರ್ತಿದ್ದಾರೆ ಅಂತೇಳಿ ಇವ್ರಿಗೆ ಪಾನಿಪುರಿ, ಜ್ಯೂಸು, ಪಾಪ್ಕಾರ್ನ್ ಎಲ್ಲ ಸಹ ಇದಾವೆ ಇಲ್ಲಿ. ಯಾರ ಶೇಂಗಾ ಬೀಜ ಅಂತ, ಶೇಂಗಾ ಬೀಜ ಇದಾವೆ, ಬಟಾಣಿ ಇದಾವೆ. ವಾಟರ್ ಸಪ್ಲೈ ಎಲ್ಲ ಏನ್ ಮಾಡೋಣ ಅಂತ ತಗೊಂಡು. ಹಾ ಅಲ್ಲ, ಇದ್ ನೋಡಿ ನಿನ್ನ ಹತ್ರ ಬಂದು ತಗೊಂತಾರೆ. ಹಾ, ವ್ಯಾಪಾರ ಜಾಸ್ತಿ ಆಗುತ್ತೆ ನಿನಗೆ. ಎಲ್ಲಿಯವ್ರು ನೀವು? ಇಲ್ಲೇನಾ? ಯಾವತ್ತಿಂದ ಹಾಕಿರೋದು ಗಾಡಿನ? ಗಾಡಿನ ಯಾವಾಗಿಂದ ಹಾಕಿರಿ?
ಅಣ್ಣ, ನಾವು ಬರಕತ್ತೀವಿ, ಹೊಳಿ ಬಂದಾಗಿಂದ ಬರ್ತಾನೆ ಅದೀವಿ.
ಹೌದಾ? ನಾ ಈ ಹದಿನೈದು ಕೆಳ ಹದಿನೈದು ದಿನದ ಕೆಳಗೆ ಬಂದಿದ್ದೆ, ಅವಾಗ ಯಾರೂ ಇರ್ಲಿಲ್ಲಪ್ಪ.
ಕೆಳಗಿದ್ವಿ ಅಲ್ಲಿ.
ಓ, ಕೆಳಗಿದ್ರನಲ್ಲ.
ಕೆಳಗಿದ್ವಿ. ಮತ್ ಇವಾಗ ನೀರ್ ಫುಲ್ ಬಂತಲ್ಲ, ಮೇ ಅದು ಓಡಿಸಿಲ್ಲ ಎವ್ಸಿಲ್ಲ, ಮತ್ ಮ್ಯಾಗ ಓಡ್ಸಿಲ್ಲ.
ಏನಂತಂದು ದೋಣಿ ಮಾಡ್ಕೊಂಡು ನೀರ್ನಾಗ ಮಾರಕ್ ಹೋಗ್ರಿ.
ಜನ ಬಂದ್ರಲ್ಲ, ಒಳ್ಳೆ ದೋಣಿ ಮಾಡ್ಕೊಂಡ ಹೋಗ್ಬೋದಾಗಿತ್ತು. ಬಟ್ ಅಲ್ಲಿ ಬರಂಗಿಲ್ಲ ಜನ ಎಲ್ಲ, ತಗೋತಾರ ಅವ್ರೆಲ್ಲ.
ನಿನ್ನ ಮಟದಲ್ಲಿ ಎಲ್ಲಿ ಕುಡುತ್ತ ಹೋಗತ್ತೆ ಹೋದ.
ಅಲ್ಲೆಲ್ಲ.
ಬೇಲಿ ಹಾಕ್ಬಿಟ್ಟಿದ್ದಾರೆ, ಆ ಕಡೆ ಹೋಗೋಕ್ಕಾಗಲ್ಲ. ಹೋದ್ ಸತಿ ನಾನು ಆ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ವಿಡಿಯೋ ಮಾಡಿದ್ದೆ, ತೋರಿಸಿದ್ದೆ ನಿಮಗೆ ಆ ಬ್ರಿಡ್ಜ್ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಹೇಳಿ. ಬಟ್ ಈ ಸತಿ ಹೋಗೋಕ್ಕಾಗಲ್ಲ, ಕೇಳಿ ನೋಡೋಣ. ಪೊಲೀಸ್ ಕೂಡ ಇದಾರೆ ಇಲ್ಲಿ. ಯಾರೋ ಏನೋ ಕಿತಾಪತಿ ಮಾಡಿದ್ದಾರೆ, ಅದಕ್ಕೆ ಬೈತವ್ರೆ. ಬೈಸ್ಕೊಂಡ ಕೆಲಸ ಯಾಕೆ ಮಾಡಕ್ ಹೋಗ್ತೀರಪ್ಪ ನೀವೆಲ್ಲ ಅಂತ. ಜನನೇ ಸಖತ್ತಾಗಿದ್ದಾರೆ ಈ ಸತಿ ಹೋದ್ ಸತಿಗಿಂತ. ವಿತೌಟ್ ಪರ್ಮಿಷನ್ ಇಲ್ಲಿ ಈಗ ಬರೋಕ್ಕಾಗಲ್ಲ, ಯಾಕಂದ್ರೆ ಹೋದ್ ಸತಿ ಏನೋ ನೀರು ಕಮ್ಮಿ ಇತ್ತು, ಸ್ವಲ್ಪ ಪರವಾಗಿಲ್ಲ. ಬಟ್ ಈ ಸತಿ ತುಂಬಾ ತುಂಬಾ ಜಾಸ್ತಿ ಇದೆ ನೀರು, ನಿಮಗೆ ಕಾಣಿಸ್ತಿದೆ. ಸೊ ಅದಕ್ಕೆ ಬ್ರಿಡ್ಜ್ ವೀಕ್ ಇರೋ ಕಾರಣದಿಂದ ಎಲ್ಲರನ್ನೂ ಬಿಡ್ತಿಲ್ಲ ಇಲ್ಲಿ. ಪ್ರೆಸ್ ಆಗಿರ್ಬೋದು, ಮತ್ತೊಂದು ಏನೋ ರೀಸನ್ಸ್ ಇದ್ರೆ ಮಾತ್ರ ಬಿಡೋದಿಲ್ಲಿ. ಸೊ ಯಾರನ್ನೂ ಬಿಡಲ್ಲ ಇಲ್ಲಿ. ಸೊ ಪರ್ಮಿಷನ್ ತೊಗೊಂಡು ಬಂದಿದ್ದೀನಿ ಈಗ. ಎಷ್ಟಾಗುತ್ತಷ್ಟು ಕವರ್ ಮಾಡಿ ನಿಮಗೆ ತೋರಿಸ್ತೀನಿ ನಾನೀಗ. ನೋಡಿ, ಈ ಬ್ರಿಡ್ಜ್ ಮೇಲೆ ಯಾರೂ ಇಲ್ಲ ಜನ ಈ ಸತಿ. ಡೆಮೋ ಎಕ್ಸ್ಪ್ರೆಸ್ ಹೋಗ್ತಿದೆ ನೋಡಿ, ಅಂದ್ರೆ ಕೊಟ್ಟೂರು ರೂಟ್, ಹೊಸಪೇಟೆ ಕೊಟ್ಟೂರು. ಹೊಸ ಬ್ರಿಡ್ಜ್ ಮೇಲೆ ಬಿಟ್ಟಿರೋದು ಇಲ್ಲಿ, ಹಳೆ ಬ್ರಿಡ್ಜ್ ಮೇಲೆ ಯಾರೂ ಇಲ್ಲ ಇಲ್ಲಿ. ಸೊ ಏನು ಅನಾಹುತ ಆಗ್ಬಾರ್ದು ಅನ್ನೋ ಒಂದು ಕಾರಣದಿಂದ ಇಲ್ಲಿ ಯಾರನ್ನೂ ಬಿಟ್ಟಿಲ್ಲ ಇಲ್ಲಿ. ಹೋದ್ ಸತಿ ನಾವೆಲ್ಲ ಇಲ್ಲಿ ಕೆಳಗಿನ ತನಕ ಹೋಗಿದ್ವಿ, ಎಲ್ಲ ಜನನೂ ಹೋಗಿದ್ರು. ಶಿವ ಸ್ಟ್ಯಾಚು ಇದೆಯಲ್ಲ, ಇಲ್ಲೆಲ್ಲ ನಿಂತ್ಕೊಂಡು ಫೋಟೋ ತೆಗ್ಸ್ಕೊಂಡ್ರು, ವಿಡಿಯೋ ಮಾಡಿದ್ರು ತುಂಬಾ ಜನ. ಇಲ್ಲಿ ತನಕನೂ ನೀರು ಇರ್ಲಿಲ್ಲ. ಇದು ಇದೇನ್ ಕಾಣ್ತಿದೆಯಲ್ಲ ಈ ಮಿಷಿನು, ಕಾಂಕ್ರೀಟ್ ಮಿಷಿನು, ಇದರಿಂದ ಒಳಗೆ ಅಲ್ಲಿ ತನಕನೂ ಜನ ಓಡಾಡ್ತಿದ್ರು. ಬಟ್ ಇಲ್ಲಿ ಬ್ಯಾರಿಕೇಡ್ಸ್ ಹಾಕಿದ್ರೆ ಈಗ ಈ ಸತಿ ಏನು ಬರೋ ಹಾಗಿಲ್ಲ. ಶಿವ ಸ್ಟ್ಯಾಚು ಕ್ಲೀನಾಗಿ ಕಾಣ್ತಿತ್ತು. ಅದ್ರ ಕೆಳಗಿರೋ ಪಕ್ಕದ ಇದು ಆರ್ಚ್ ಟೈಪ್ ಇದೆ ಅಲ್ಲ, ಅವು ಕೂಡ ಕ್ಲೀನಾಗಿ ಕಾಣಿಸ್ತಿತ್ತು. ಬಟ್ ಅವೆಲ್ಲ ಕಾಲ್ ಭಾಗ ಮುಳುಗಿದಾವೆ. ಸೊ ಯಾರು ಸಹ ಹೋಗ್ಬೇಡಿ ಇಲ್ಲಿ ಕೆಳಗಿಳಿದು, ಇಳಿಯೋಕ್ಕೂ ಸಹ ಆಗಲ್ಲ ಇಲ್ಲಿ. ಯಾಕಂದ್ರೆ ಇಲ್ಲಿ ಬಂದೋಬಸ್ತ್ ಇದೆ, ಪೊಲೀಸರು ಇದಾರೆ, ಎಲ್ಲರೂ ಇದಾರೆ. ಇಲ್ಲಿ ಅಲೋ ಮಾಡ್ತಿಲ್ಲ ಯಾರನ್ನು ಇಲ್ಲಿ ಹೋಗೋದಕ್ಕೆ. ನಾವೇನು ಹೋದ್ ಸತಿ ನೋಡಿದ್ವಲ್ಲ ನೀರಿನ ಫೋರ್ಸು, ಅದೇನು ಇಲ್ಲೇ ಇಲ್ಲ ಇದ್ರ ಮುಂದೆ ನೋಡಿ. ಅದಕ್ಕಿಂತ ಜಾಸ್ತಿ ಹೆವಿ ಸ್ಪೀಡ್ ಇದೆ, ಬಹಳ ಫೋರ್ಸ್ ಇದೆ.
ಆ್ಯಕ್ಚುಲಿ ನಾಲ್ಕು ಗಂಟೆಯಿಂದ ಒಂದು ಅಡಿ ಕೆಳಗೆ ಇಳ್ದಿದೆ ಅಂತೆ. ಇಲ್ಲೇ ಕಾಣುತ್ತೆ ನೋಡಿ ಮಾರ್ಕ್ ನಿಮಗೆ. ಈ ಕಾಂಪೌಂಡ್ ಇದೆಯಲ್ಲ ಕೆಳಗಿಂದ ನೋಡಿ, ಕೆಳಗಿಂದ ಸ್ವಲ್ಪ ಮೇಲಿದೆಯಲ್ಲ ಅದು ಒಂದು ಅಡಿ ಇದೆ, ಒಂದು ಅಡಿ ಮೇಲಿದೆ ಅದು. ಹಸಿ ಆಗಿದೆ ಅಲ್ಲ, ಅಲ್ಲಿ ತನಕ ಇತ್ತು ನೀರದು. ಈಗ ಒಂದು ಅಡಿ ಕಮ್ಮಿ ಆಗಿದೆ ಅಂತೆ ನಾಲ್ಕು ಗಂಟೆಯಿಂದ. ಹ್ಮ್ ಹಳೆ ಬ್ರಿಡ್ಜ್ ಹೊಸ ಬ್ರಿಡ್ಜ್ ಎಲ್ಲ ತುಂಬಿದೆ ಈ ಸತಿ ಜನದಿಂದ.